ಹಲೋ ಸ್ನೇಹಿತರೆ, ನಮಸ್ಕಾರ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ನಮ್ದು ನ್ಯೂ ವ್ಲಾಗ್ನ ಶುರು ಮಾಡೋಣ. ಇವತ್ತು ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇರೋದು ಅಂತಂದ್ರೆ ನಮ್ಮ ಹೆಮ್ಮೆಯ ಮೈಸೂರು ದಸರಾ ನೋಡೋಣ ಅಂತ ಬೈಕಲ್ಲಿ ನಾನು ನನ್ನ ಫ್ರೆಂಡು ಹೋಗ್ತಾ ಇದ್ದೀವಿ. ನಿಮಗೆಲ್ಲ ಆಗ್ಲೇ ಗೊತ್ತಿರೋ ಹಾಗೆ ಈ ಸಾರಿ ನವರಾತ್ರಿ ಎಲ್ಲ ಒಟ್ಟು ಹನ್ನೆರಡು ದಿನವಾಗಿ ನಡೀತಾ ಇರೋದು ವಿಶೇಷ ಪೂಜೆ ಚಾಮುಂಡೇಶ್ವರಲ್ಲಿ. ಅದೇ ರೀತಿ ಎಲ್ಲ ಶಕ್ತಿ ಪೀಠಗಳಲ್ಲೂ ದೇವಸ್ಥಾನಗಳಲ್ಲೂ ಸಹ ಹನ್ನೆರಡು ದಿನಗಳನ್ನು ಪೂಜೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಸರಿ ಲಾಸ್ಟ್ ಇನ್ ಎರಡು ದಿನ ಇದೆ ಅನ್ನೋ ರೀತಿ ನಾವು ಹೋಗ್ತಾ ಇದ್ದೀವಿ. ನಿಮ್ಮ ಫ್ರೆಂಡ್ಸು ನಾವೆಲ್ಲ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀವಿ. ಎಲ್ಲರೂ ಲೈಟಿಂಗ್ಸ್ ಹೋಗ್ಬಿಟ್ಟು ಬಾ ಮಗ ದಸರಾ ನೋಡು, ಬಾ ಮಗ ದಸರಾ ನೋಡು ಅಂತ ಹೇಳ್ತಾ ಇರೋದನ್ನ ನೀವು ನೋಡಿರ್ತೀರಿ. ಅದಕ್ಕೋಸ್ಕರನೇ ನಾವು ಲೈಟಿಂಗ್ಸು ನೋಡೋಣ, ದಸರಾ ಅಂದರೆ ಲೈಟಿಂಗ್ಸ್ ಅಲ್ವಾ, ಅದು ಎಷ್ಟು ಚೆನ್ನಾಗಿರುತ್ತೆ ಅಂತ ನಾವು ಯಾವಾಗೂ ಹೋಗಿಲ್ಲ, ಅದು ನೋಡೋಣ ಅಂತಾನೆ ಇವತ್ತು ಅಲ್ಲಿಗೆ ಹೊರಡ್ತಾ ಇರೋದು. ಯಾಕೋ ಗೊತ್ತಿಲ್ಲ, ಈ ಸಾರಿ ತುಂಬ ವಿಜೃಂಭಣೆಯಾಗಿ ಮಾಡ್ತಿದ್ದಾರೆ ಅಥವಾ ಜನನೇ ಆ ಥರ ವಿಜೃಂಭಿಸ್ತಿದ್ದಾರೋ ಒಂದು ಗೊತ್ತಿಲ್ಲ. ಲಾಸ್ಟು ಟು ತ್ರೀ ಇಯರ್ಸಿಂದ ದಸರಾ ಯಾ ಬಂದು ಹೋಗಿದೆ ಗೊತ್ತಾಗಿಲ್ಲ, ಆ ಥರ ಆಗೋಯ್ತು. ಬಟ್ ಈ ಸಲ ಮಾತ್ರ ದಸರಾ ಅನ್ನೋದು ಒಂದು ನಾಡ ಹಬ್ಬ ಅಂತ ಏನು ಕರೀತಾರೆ ಅದಕ್ಕೆ ತಕ್ಕಂತೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಇದು ಅಷ್ಟು ಕ್ರೇಜ್ ಆಗ್ಬಿಟ್ಟೈತೆ ಮಾತ್ರ ದಸರಾಗೆ ಹೋಗ್ತಾ ಇರೋದು. ಇಷ್ಟೆಲ್ಲ ಜನ ಮೈಸೂರಿಗೆ ರೀಚ್ ಆಗೋಕ್ಕೆ ಕಾರಣ ಮೇನ್ ಅಂದರೆ ಈ ಬೈಪಾಸ್ ಎಲ್ಲ ರೋಡು ಜೊತೆಗೆ ಈ ನೈಸ್ ರೋಡ್ ಥರ ಎಕ್ಸ್ಪ್ರೆಸ್ ವೇ ಮಾಡಿದಾರಲ್ಲ, ಅದು ಒಂದು ರೀಸನ್ನು. ಮೊದಲಾಗಿದ್ರೆ ಟ್ರಾಫಿಕ್ ಅನ್ನೋ ರೀಸನ್ಗೆ ಅರ್ಧ ಹೋಗ್ತಾ ಇರಲಿಲ್ಲ. ಈಗೆಲ್ಲಾನು ಜನ ಏನು one and half hour journey Mysuru ಹತ್ತಿದ್ರೆ, ಸಾರಿ ಬೆಂಗಳೂರು ಹತ್ತಿದ್ರೆ ಡೈರೆಕ್ಟ್ ಮೈಸೂರು ಆರಾಮಾಗಿ ರೀಚ್ ಆಗ್ತಾರೆ. ಆ ರೀಸನ್ಗೋಸ್ಕರನೇ ಪ್ರತಿಯೊಬ್ಬರೂ ವಿಸಿಟ್ ಮಾಡೇ ಇರ್ತಾರೆ. ಜೊತೆಗೆ ಯುವ ದಸರಾ ಅಂತೂ ಈ ಬಾರಿ ತುಂಬ ವಿಜೃಂಭಣೆಯಾಗಿ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರನೇ ನಮ್ಮ ಯುವ ಸಮೂಹ ಮತ್ತು ಎಲ್ಲ ವರ್ಗದ ಜನರು ಸಹ ಮೈಸೂರನ್ನ ರೀಚ್ ಆಗಿ ಒಂದು ದಸರಾನ ನೋಡಿ, ದಸರಾ ಅಂದರೆ ಲೈಟಿಂಗ್ಸ್ನ ನೋಡಿಕೊಂಡು ಬಂದಿದ್ದಾರೆ. ಸೊ ಅದಕ್ಕೋಸ್ಕರನೇ ನಮಗೂ ಎರಡು ದಿನ ದಸರಾ ರಜಾ ಅಂತ ಕೊಟ್ಟಿರೋದ್ರಿಂದ ನಾವು ಆ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಅಲ್ಲಿಗೆ ಮೈಸೂರಿಗೆ ಹೋಗೋ ಪ್ಲ್ಯಾನ್ ಮಾಡಿದ್ದು. ನಾವು ಹೋಗಿದ್ದು ಬಂದು ರಾಮನಗರ ನೈಸ್ ರೋಡು ಅಟ್ಯಾಚ್ ಆಗಿಲ್ಲ, ರಾಮನಗರ ಚನ್ನಪಟ್ಟಣ ಥ್ರೂ ಮದ್ದೂರು, ಅದಾದಮೇಲೆ ಬೈಪಾಸ್ ರೋಡಲ್ಲೇ ಫುಲ್ಲು ಮೈಸೂರು ರೀಚ್ ಆಗೋಣ ಅಂತ ಪ್ಲ್ಯಾನ್ ಮಾಡಿ ಹೊರಟಿದ್ದು. ಯಾಕೆಂದರೆ ಎಕ್ಸ್ಪ್ರೆಸ್ ಹೈವೇಲಿ ಬೈಕರ್ಸ್ನೆಲ್ಲ ಬಿಡಲ್ಲ, ನಿಮಗೆಲ್ಲ ಗೊತ್ತಿದೆ. ಅದಕ್ಕೋಸ್ಕರ ಥ್ರೂ ಸರ್ವಿಸ್ ರೋಡೇ ಮೈಸೂರು ರೀಚ್ ಆಗಿದ್ದು.
ಮೈಸೂರು Dasara ಅನ್ನೋದಕ್ಕಿಂತ ಮೈಸೂರು ಅಂದ್ರೇ ಒಂದು ಒಂದು ಎಮೋಷ್ನಲ್ಲು. ಯಾಕೆಂದ್ರೆ ನಮ್ಮ ಕರ್ನಾಟಕ ಮೊದಲು ಮೈಸೂರು ರಾಜ್ಯ ಆಗಿತ್ತು, ನಮ್ಮನ್ನೆಲ್ಲ ಆಳಿದ್ದು ಮೈಸೂರು ಮಹಾರಾಜರನ್ನೇ. ಅದಕ್ಕೋಸ್ಕರ ಎಲ್ಲ ಕರ್ನಾಟಕದ ಎಲ್ಲ ಭಾಗಗಳಿಂದಲೂ ಮೈಸೂರು ಅಂದ್ರೆ ಒಂದು ಭಾವನಾತ್ಮಕ ಸಂಬಂಧ. ಯಾಕೆಂದ್ರೆ ನಮ್ಮ ರಾಜರು ಒಂದು ರಾಜಮನೆತನ ಇನ್ನೂ ಈಗಲೂ ಅದನ್ನ ವಿಜೃಂಭಣೆಯನ್ನ ನಡೆಸ್ಕೊಂಡು ಅದನ್ನ ಇನ್ನೂ ರಾಜಮನೆತನ ಅನುಭವಿಸ್ತಾ ಇರೋದು ನಮ್ಮ ಮೈಸೂರಲ್ಲಿ ಮಾತ್ರ. ನಿಮಗೆ ಗೊತ್ತಿರ್ಬೋದು, ಭಾರತದಲ್ಲಿ ಹಲವಾರು ರಾಜ್ಯಗಳು, ಹಲವಾರು ಪ್ರದೇಶಗಳಲ್ಲಿ, ಹಲವಾರು ಪ್ರಾಂತ್ಯ ರಾಜ್ಯಗಳಲ್ಲೆಲ್ಲ ಆಳಿದ್ದಾರೆ. ಆದ್ರೆ ಬ್ರಿಟಿಷ್ ಅವ್ರ ಜೊತೆ ಉತ್ತಮ ಸಂಬಂಧ ಅಂದ್ರೆ ಇಟ್ಕೊಂಡು ಸಹ ಅವರ ಕಾಟಗಳನ್ನು ತಡ್ಕೊಂಡು ಜೊತೆಗೆ ಮೈಸೂರಿನ ಡೆವಲಪ್ಮೆಂಟ್ಗೆ ನಮ್ಮ ರಾಜರು ತುಂಬಾ ಶ್ರಮ ವಹಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಲೈಟಿಂಗ್ಸ್ಗೆ ಹೋಗೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇರೋದ್ರಿಂದ ಆನ್ the ವೇನೆ ಸಿಗುವಂಥ ಒಂದು ಪಯಣ ಕಾರ್ ಮ್ಯೂಸಿಯಂನ ನೋಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿ ಅಲ್ಲೇ ಲೆಫ್ಟ್ ತಗೊಂಡು ಒಳಗಡೆ ಎಲ್ಲ ಹೋಗಿ ಆ ಪಯಣ ಮ್ಯೂಸಿಯಮ್ಮು ಅನ್ನೋದು ಇದು ಧರ್ಮಸ್ಥಳ ಅವರ ಧರ್ಮಾಧಿಕಾರಿಯಾದಂಥ ವೀರೇಂದ್ರ ಹೆಗ್ಗಡೆ ಅವರು ಇದ್ದಾರಲ್ಲ, ಅವರು ಒಂದು ಕನಸಿನ ಒಂದು ಮ್ಯೂಸಿಯಮ್ಮು. ಇದು ಮೊದಲು ಮಂಜೂಷಾ ಮ್ಯೂಸಿಯಂ ಅಂತ ಧರ್ಮಸ್ಥಳದಲ್ಲಿತ್ತು, ಈಗ ಇದು ಇಲ್ಲೆಲ್ಲ ಶಿಫ್ಟ್ ಆಗಿದೆ. ಪಯಣ ಕಾರ್ ಮ್ಯೂಸಿಯಂ ಮಾತ್ರ ತುಂಬಾ ಚೆನ್ನಾಗಿದೆ ಮಾತ್ರ. ನೀವು ಯಾರನ್ನ ನೋಡಿಲ್ಲ ಅಂದ್ರೆ ದಯವಿಟ್ಟು ಒಂದ್ಸಾರಿ ವಿಸಿಟ್ ಮಾಡಿ. ನಿಮ್ಗೆ ಹಳೆ ಕಾರ್ಗಳು ಒಂದು ಟ್ರಾನ್ಸ್ಪೋರ್ಟೇಷನ್ ಯಾವ ರೀತಿ ಅಪ್ಡೇಟ್ ಆಯ್ತು ಅನ್ನೋದನ್ನ ತುಂಬಾ ಸೊಗಡಿನ ಅಂದ್ರೆ ತುಂಬಾ ನೀಟಾಗಿ ಇಯರ್ ವೈಸ್ ಇಯರ್ ಆದಂತ ಕಾರ್ಗಳನ್ನೆಲ್ಲ ಇಟ್ಟು ನಿಮ್ಗೆ ತೋರಿಸಿದ್ದಾರೆ. ಅದನ್ನೆಲ್ಲ ಫುಲ್ಲು ನೋಡಿ ಒನ್ ಡೇ ಆರಾಮಾಗಿ ನೀವು ಸ್ಪೆಂಡ್ ಮಾಡ್ಬೋದು.
ಓ, ಫೋಟೋ ಸೆಕ್ಷನ್
ಮಕ್ಕಳಾಗಿರ್ಬೋದು ಎಲ್ಲರನ್ನೂ ಕರ್ಕೊಂಡೋಗಿ.
ಮಹಾರಾಜ್ರದ್ದು
ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಜರ್ನಿನ ಮತ್ತೆ ಶುರು ಮಾಡ್ದು.
ಐಫೋನ್ ಹೆಂಗ್ ಬರ್ಬೋದು? ಎಂಟ್ರಿನೇ ಆಗಿಲ್ಲ, ಅಲ್ಲೇ ಟ್ರಾಫಿಕ್ ಜಾಮ್ ಸ್ಟಾರ್ಟ್ ಆಯ್ತು. ಸರ್ಕಲ್ಲು.
ನಿಮಗೆ ಪಯಣ ಮ್ಯೂಸಿಯಮ್ಮು ಆದ್ಮೇಲೆ ಮೈಸೂರು ಸರ್ಕಲ್ ಸಿಗುತ್ತಲ್ಲ, ಈ ಮಡಿಕೇರಿಗೆ ಹೋಗೋ ರೋಡೆಲ್ಲ, ಅಲ್ಲಿಂದನೇ ಸುಮಾರು ಹನ್ನೆರಡು ಹದಿಮೂರು ಕಿಲೋಮೀಟರ್ ಆಗುತ್ತೆ ಇನ್ನು ಪ್ಯಾಲೇಸ್ ರೀಚ್ ಆಗೋದಕ್ಕೆ. ನಿಮ್ಗೆ ಅಲ್ಲಿಂದನೇ ನಿಮ್ದು ಲೈಟಿಂಗ್ಸ್ ಆಗಿರ್ಬೋದು, ಒಂದು ಮೈಸೂರು ಫುಲ್ಲು ಒಂದು ಅಂತ ಏನ್ ಹೇಳಿದ್ರೆ ಆ ವಿಜೃಂಭಣೆ ಅನ್ನೋದು ಕಾಣಿಸ್ಬಿಡುತ್ತೆ ನಿಮ್ಗೆ. ಇದೇನೆ ಮೈಸೂರು, ಇಲ್ಲೇನೆ ಪ್ಯಾಲೇಸ್ ಇದೆ ಅನ್ಬೇಕು, ಅಷ್ಟು ಚೆನ್ನಾಗಿ ನೀಟಾಗಿ ಎಲ್ಲ ಅರೇಂಜ್ಮೆಂಟ್ಸ್ ಈ ಸಾರಿ ನೋಡ್ಕೊಂಡಿದ್ದಾರೆ. ಸೊ ನಾನು ಆಗ್ಲೇ ಹೇಳ್ದಾಗೆ ಸರಿ ಜನ ತುಂಬಾ ಜಾಸ್ತಿ ಇದ್ದಾರೆ. ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಕ್ರೇಜ್ಗಳು ಏನು ಜನ ಸಂಜೆ ಆಗ್ತಾ ಆಗ್ತಾ ತುಂಬಾ ಜನ ಕ್ರೌ ಕ್ರೌಡ್ ಜಾಸ್ತಿ ಆಗ್ತಾನೆ ಇತ್ತು. ಸೊ ಅದ್ರ ಜೊತೆಗೂನು ಈಗ ನಾವು ಕ್ರೌಡ್ ಅಂದ್ರೆ ಇದ್ರೆ ಆಗಲ್ವಲ್ಲ, ನಾವು ರೀಚ್ ಆಗೋಣ ಅಂದ್ಬಿಟ್ಟು ಅದ್ರ ಜೊತೆಲೆ ನಾವು ಹೊರಟು.
ಮೈಸೂರಲ್ಲಿ ಇನ್ನೊಂದು ಖುಷಿ ವಿಚಾರ ಏನಂದ್ರೆ ರೋಡು ಅಂದ್ರೆ ಮಹಾರಾಜರು ಕನ್ಸ್ಟ್ರಕ್ಟೆಡ್ ರೋಡ್ ಆಗಿರೋದ್ರಿಂದ ಇದರೆಲ್ಲ ಒಂದು ನೂರ್ ನೂರು ಅಡಿ ಮೇಲಿದೆ ಪ್ರತಿಯೊಂದು ರೋಡುನು. ಯಾವುದೇ ರೀತಿ ಒಂದು ಚಿಕ್ಕ ಅನ್ಸಲ್ಲ, ಒಂದು ಟ್ರಾಫಿಕ್ ಜಾಮ್ ತುಂಬಾ ಕಡಿಮೆ ಕಂಪೇರ್ ಟು ಬೆಂಗಳೂರಲ್ಲೆಲ್ಲ ಕಂಪೇರ್ ಮಾಡಿದ್ರೆ.
ಒಂದು
ಯಾಕೆಂದ್ರೆ ರಾಜಬೀದಿ ಅಲ್ವಾ ಇದೆಲ್ಲ, ಅದಕ್ಕೋಸ್ಕರ. ನೋಡಿ, ಇದೇನೆ ಮೈಸೂರಲ್ಲಿ ತುಂಬಾ ಫೇಮಸ್ ಆಗಿರೋ ಒಂದು ದೊಡ್ಡದು ಚರ್ಚು.
ಇದೇನೆ ಸಂತಾಮಿನ ಚರ್ಚು.
ಸುಂದರವಾಗಿದೆಯಂತೆ, ನಾನಂತೂ ನೋಡಿಲ್ಲ, ಮುಂದೆ ನೋಡೋಣ.
ನೋಡ್ಲಿಲ್ಲ.
ಅಂತೂ ಇಂತೂ ಕೊನೆಗೂ ನಿಯರ್ ಪ್ಯಾಲೇಸ್ ಹತ್ತತ್ರ ರೀಚ್ ಆದೋ. ಅಲ್ಲಿ ಕಾಣ್ತಾ ಇದೆ ನೋಡಿ, ಅದನ್ನು ಅದೇ ನಮ್ದು ಕುರುಹು, ಪ್ಯಾಲೇಸ್ ಹತ್ತತ್ರ ಇದ್ದೀವಿ ಅನ್ನೋದಕ್ಕೆ.
ಇದೇನಾ ಸರ್ಕಲ್ಲು? ಅಲ್ಲೆಲ್ಲ ಹಾಕವ್ರಲ್ಲ, ವಾಕೇಬಲ್ ಮಾಡ್ಕೊಳ್ಳೋ ಥರ ಮಾಡ್ಕೊಬಿಡ ಅನ್ಕಣಲ್ಲಿ. ನೀನ್ ಎಲ್ಲೇ ಇದ್ರು ಸುತ್ತಾಡ್ಕೊಂಡು ಹಂಗೆ ಬರ್ಬೇಕು.
ಸೊ ಫೈನಲಿ ಪ್ಯಾಲೇಸ್ ಹತ್ರ ರೀಚ್ ಆಗಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ರು. ಇದ್ರಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ ಅಲ್ಲಿ, ಅದ್ರ ರೈಟ್ ಸೈಡನ್ನೇ ಅಲ್ಲಿ ಬೈಕ್ನೆಲ್ಲ ಪಾರ್ಕ್ ಮಾಡಿ, ಬೈಕ್ ಆಗಿರ್ಬೋದು ಕಾರ್ ಆಗಿರ್ಬೋದು ನೀಟಾಗಿ ಪಾರ್ಕ್ ಮಾಡಿ ಪ್ಯಾಲೇಸ್ ಆಪೋಸಿಟ್ ಹೋದ್ರೆ ಆನೆ ಒಂದು ತಾಲೀಮ ಅಂದ್ರೆ ಪಥಚಲನ ತಾಲೀಮ ಮಾಡ್ತಾ ಇದ್ರು.
ಪಿರಮಿಡ್ ಗಿರಮಿಡ್ ಮಾಡ್ತೀಯಾ? ಸ್ವೀಟು ನಡಿ, ಕೇಳುವ ಅಣ್ಣ, ಅಣ್ಣ ಪಾರ್ಕಿಂಗ್ ಎಲ್ಲಿ ಬಿಟ್ಟವ್ರೆ? ಯಾಕಡೆ? ಇಲ್ಲೇ ಹೋಗ್ಬೋದಾ?
ಅದನ್ನ ನೋಡೋಕ್ಕೋಸ್ಕರನೇ ಜನ ಕಾದು ನಿಂತಿದ್ರು. ನಾವು ಅದ್ರ ಜೊತೆ ರೀಚ್ ಆಗಿ ಅದನ್ನ ನೋಡ್ದೋ.
ಮೊನ್ನೆ ಅವತ್ ಮಾಡಿದ್ರಲ್ಲ ಫೋಟೋ ಹಾಕಿದೆ. ಈಗ ನೀನ್ ಇರೋ ತಕ್ಕ ಬರ್ಬೇಕಾದ್ರೆ ನಾವ್ ಯಾಕಡೆಗೆ ಬರ್ಬೇಕು?
ಫ್ಲಾಶ್ ಆಫ್ ಮಾಡಿ, ಫ್ಲಾಶ್ ಆಫ್.
ಫ್ಲಾಶ್ ಹಾಕಿದ್ರೆ ಮೊಬೈಲ್ ಗೇಟೆ. ಇಷ್ಟೇ ನಾನೇ ಅವಲ್ಲ. ಯಾವ್ದು ಭೀಮ ಇದ್ರಲ್ಲಿ ಎಲ್ಲ ಒಂದೇ ತರ ಅವಲ್ಲೋ. ಇದು ಭೀಮಾ, ಇದು ಇದು ಭೀಮಾ. ಭೀಮಾ ಏ, ಇನ್ನ ಬರ್ತಾನೆ ಅವಲ್ಲ. ಎಷ್ಟು ತರ್ಸವ್ರೆ?
ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನೂ ಹೆಚ್ಚಿನ ಏನೇನಾಯ್ತು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ರೀತಿ ವಿಡಿಯೋ ನೋಡ್ತಾ ಇರಿ. Thank you.